ನಮಗೆ ಇನ್ಫಾರ್ಮೇಷನ್ ಬಂದ ಪ್ರಕಾರ ನಿನ್ನೆ ಐದು ಜನ ಸಾಣಾಪುರ ಕೆರೆ ಹತ್ರ ಹೋದಾಗ ಅವ್ರಿಗೆ ಫಿಸಿಕಲಿ, ಅದರಲ್ಲಿ ಮೂರು ಜನ ಮೆನ್ನು, ಎರಡು ಜನ ಹೆಣ್ಮಕ್ಳು.
ಹಾಂ ಸರ್. ಯಾವ ದೇಶದವ್ರು ಸರ್ ಇವರು?
ಅದರಲ್ಲಿ ಒಬ್ಬರು US ದೇಶದ ಪ್ರಜೆ ಇದ್ದಾರೆ.
ಹಾಂ ಸರ್.
ಇನ್ನೊಬ್ಬರು ಇಸ್ರೇಲಿ ಅವರಿದ್ದಾರೆ. ಅದೆಲ್ಲ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡ್ತಾ ಇದ್ದೀವಿ ನಾವು.
ಹ್ಞೂ.
ಸೊ ಅವರಿಗೆ ಅಲ್ಲಿ ಫಿಸಿಕಲಿ ಮತ್ತು ಹೆಣ್ಮಕ್ಳಿಗೆ ಸೆಕ್ಷುಲಿ ಅಸಾಲ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ನಾವು ಮೆಡಿಕಲ್ ಮಾಡಿಸ್ತಾ ಇದ್ದೀವಿ. ಪ್ರಥಮ ವರ್ಜಾನ FIR ತೊಗೊಂಡು ಮುಂದಿನ ತನಿಖೆ ಮಾಡ್ತೀವಿ.
ಅಟ್ಯಾಕ್ ಮಾಡಿದವ್ರು ಯಾರು ಸರ್?
ಅದೇ ಇನ್ನೂ ಗೊತ್ತಾಗಿಲ್ಲ ಯಾರು ಮಾಡಿದ್ದಾರೆ ಅಂತ ಹೇಳಿ.
ಹಾಂ.
ಸೊ ಅದ್ರ ಬಗ್ಗೆ ನಾವು ತನಿಖಾ ತಂಡ ಎರಡು ಟೀಮ್ಗಳು ಆಲ್ರೆಡಿ ಬಿಟ್ಟಿದ್ದೀವಿ.
ಹಾಂ ಸರ್.
ಸೊ ಮುಂದಿನ ತನಿಖೆ ಮುಂದೆ ನಡೀತಾ ಇದೆ.
ಹಾಂ ಸರ್.
FIR ತೊಗೊಂಡು ಮುಂದಿನ ತನಿಖೆ ಮಾಡ್ತೀವಿ.
ಅಲ್ಲ, ಎಲ್ಲಿ ಆಯಿತು, ಎಷ್ಟು ಗಂಟೆಗೆ ಆಯ್ತು ಸರ್ ಅದು ಘಟನೆ?
ಸುಮಾರು ರಾತ್ರಿ 11ರಿಂದ 11:30 ಗಂಟೆಗಾಗಿದೆ.
ಹಾಂ ಸರ್. ಹಾಂ ಸರ್.
ಸೊ ಆದ ತಕ್ಷಣ ನಮ್ಮ ಅಧಿಕಾರಿಗಳು ಇಮಿಡಿಯೇಟಾಗಿ ಹೋಗಿದ್ದಾರೆ ನಮ್ಗೆ ಇನ್ಫಾರ್ಮೇಷನ್ ಬಂದ ತಕ್ಷಣ.
ಹಾಂ ಸರ್.
ಸೊ ಅವ್ರಿಗೆ ಕರ್ಕೊಂಬಂದು ಮೆಡಿಕಲ್ ಫಸ್ಟ್ ಏಡ್ ಮಾಡಿಸ್ಬಿಟ್ಟು ಇಲ್ಲೆಲ್ಲ ಮೆಡಿಕಲ್ ಟ್ರೀಟ್ಮೆಂಟ್ಸ್ ಎಲ್ಲ ನಡೀತಾ ಇದೆ ಅವ್ರಿಗೆ.
ಹಾಂ ಸರ್. ಹಾಂ ಸರ್.
ಸೊ ಇಷ್ಟಾದ ತಕ್ಷಣ ನಾವು FIR ದಾಖಲೆ ಮಾಡಿಕೊಂಡು ಮುಂದಿನ ತನಿಖೆ ಮಾಡ್ತೀವಿ.
ಅಲ್ಲ, ವೈದ್ಯರು ಪ್ರಾಥಮಿಕ ಹಂತದಲ್ಲಿ ಹೇಳಿದ್ರೇನು ಸರ್ ಹಿಂಗೆಲ್ಲ ಸೆಕ್ಷುವಲ್ ಹರಾಸ್ಮೆಂಟ್ ಅಲ್ಲ?
ಅದ್ರ ಬಗ್ಗೆ ನಮಗಿನ್ನೂ ಗೊತ್ತಾಗಿಲ್ಲ ಏನು.
ಹಾಂ ಸರ್.
ಅದಕ್ಕೆ ಫೈನಲ್ ರಿಪೋರ್ಟ್ ಬಂದಮೇಲೆ ನಾವು ಹೇಳ್ತೀವಿ.
ಹಾಂ ಸರ್.
ಬಟ್ ಅವರು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ನಮ್ಗೆ ಫಿಸಿಕಲಿ ಮತ್ತು ಸೆಕ್ಷುವಲಿ ಅಸಾಲ್ಟ್ ಮಾಡಿ.
ಅಲ್ಲ, ಚಿಕಿತ್ಸೆಗೆ ಎಲ್ಲಿ ಖಾಸಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತೀರಾ ಸರ್?
ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿ ಕಳಿಸ್ತೀವಿ ನಾವು. ಈ ಸದ್ಯಕ್ಕೆ ನಾವು ಮೆಡಿಕಲ್ ಹಾಸ್ಪಿಟಲ್ ನಮ್ಗೆ ಚೆನ್ನಾಗಿದೆ ಇಲ್ಲಿ.
ಹಾಂ ಸರ್.
ಬೇಸಿಕ್ ಟ್ರೀಟ್ಮೆಂಟ್ ಎಲ್ಲ ನಡೀತಾ ಇದೆ. ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿ ಕಳಿಸ್ಕೊಡ್ತೀವಿ.
Thank you sir.